GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ದೇವಸ್ಥಾನ ರಾಮಾಂಜನೇಯ ಸ್ವಾಮಿ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಬಂದು 600 ವರ್ಷದ ಇತಿಹಾಸ ಇದ್ದಿತ್ತು. ಇದು ಮೂಲತಃವಾಗಿ ಉತ್ತರಾದಿ ಮಠದವರಿಂದ ಸ್ಥಾಪನೆ ಆಗಿದ್ದು, ಈಗ ಸತ ಅವರ ಪದ್ಧತಿಯಲ್ಲೇ ಈ ಎಲ್ಲ ಕಾರ್ಯಕ್ರಮ ನಡೀತಾವು. ಈ ಆಗಮದವರು ದಿನ ಅವ್ರು ಬಂದು ಗಂಗೂರ್ಕ ಮಂತ್ರ ನಡೆಸ್ಕೊಡ್ತಾರೆ. ಇದು ಈ ಊರಿಗೆ ಬಂದು 72 ವರ್ಷ ಆಯಿತು. ಅಲ್ಲಿಂದ ಸುಸೂತ್ರವಾಗಿ ನಡೀತಾ ಇದೆ. ಅನ್ನ ಸಂತರ್ಪಣೆ, ಪೂಜಾ ಪುನಸ್ಕಾರ ಎಲ್ಲ ಸರಿಯಾಗಿ ನಡೀತಾ ಇದೆ. ನಾವು ಸದಾ ಸಹ ಇಲ್ಲಿ ಬಡವರಿಗೆ ಪ್ರತಿ ವರ್ಷವೂ ಊಟದ ವ್ಯವಸ್ಥೆ ಮಾಡಿ ಸ್ವಂತ ಸ್ವಂತ ಖರ್ಚಿಂದ ಮಾಡ್ತಾಯಿದ್ವಿ. ನಮ್ಮಪ್ಪ ಗಂಗಾವತಿ ಸಣ್ಣಂತಪ್ಪರ ಕಾಲದಿಂದನೂ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂತ ಬಂದಿದ್ದೀವಿ. ಆಮೇಲೆ ಇಲ್ಲಿ ಟಿಪ್ಪು ಸುಲ್ತಾನ್ ಕೊಟ್ಟದ್ದು ಆಭರಣಗಳು ಅದಾವು. ಟಿಪ್ಪು ಸುಲ್ತಾನ್ ಇಲ್ಲಿ ಬಂದು ದೇವ್ರನ್ನ ಸ್ವಲ್ಪ ಏನೋ ತೊಂದರೆ ಕೊಡಕ್ಕೆ ಹೋದ ನಕ್ಕುವಂತೆ ದೇವರವು. ಆ ನಕ್ಕುಳ ಆತ ಭಯ ಬಂದು ನೀನು ಒಳ್ಳೆ ದೊಡ್ಡ ದೇವ್ರದೆ ಅಂತಂದೇಳಿ ಕಿರೀಟ ಮಾಡಿಸ್ಕೊಟ್ಟಾರೆ, ವಜ್ರದ ಕಿರೀಟ ಮಾಡಿಸ್ಕೊಟ್ಟಿದ್ದಾರೆ. ಅವು ಈಗೂ ಅದಾವೆ. ಈಗ ಈಗ ಉತ್ಸವದಲ್ಲೆಲ್ಲ ಇದು ಇಡ್ತಾರೆ. ಇದು ಭಾಳ ಒಳ್ಳೆ ಸ್ಟ್ರಾಂಗ್ ದೇವರು, ಒಳ್ಳೆ ಹೇಳಿ ಕೇಳಿದ್ದು ಎಲ್ಲ ಹಾಕ್ತಾವು ಈ ಗುಡಿಯಲ್ಲಿ. ಹನುಮಂತೋತ್ಸವ, ಗರುಡೋತ್ಸವ ಅಂತೇಳಿ ಹನುಮಂತೋತ್ಸವದ ನಿಶ್ಚಿತಾರ್ಥ, ಆಮೇಲೆ ಗರುಡೋತ್ಸವ ದಿವಸ ಮದುವೆ ಕಲ್ಯಾಣೋತ್ಸವ ಮಾಡ್ತಾರೆ. ಮತ್ತು ಲಾಸ್ಟ್ ದಿವಸ ಮಲ್ಯ ಇದು ಇದು ಇರ್ತತೆ, ಗಜವಾಹನೋತ್ಸವ, ಬಿಳಿ ಆನೆ ಉತ್ಸವ ಇರ್ತದೆ. ನಾಳೆ ಬಂದು ತೇರಾದ ಮರು ದಿವಸ ಇದು ಮಾಡ್ತಾರೆ, ಕಡಿಮೆ ಕಾಳಗ ಅಂತ ಮಾಡ್ತಾರೆ. ದೇವರು ಬೇಟೆಗೆ ಹೋಗಿ ಬಂದು ಮತ್ತೆ ಇಲ್ಲಿ ಬಂದು ಸೀತಮ್ಮರು ಬಾಗಿಲು ಹಾಕೊಂಡಿರ್ತಾರೆ. ಬಾಗಿಲು ತೆಗ್ಸಕ್ಕೆ ಒಂದು ಒಳ್ಳೆಯ ಒಂದು ರಸಮಯವಾದ ಒಂದು ಕಾರ್ಯಕ್ರಮ ಮಾಡಿಕೊಡ್ತಾರೆ ಅವರು ಆಗಮದವರು. ಆಗಮದವ್ರು ಭಾಳ ಚೆನ್ನಾಗಿ ಮಾಡಿ ಮುಂದೆ ಹಿಂದೆ 600 ವರ್ಷದಿಂದ ಅವರೇ ಮಾಡ್ತಿದ್ದಾರೆ. ಉತ್ತರಾದಿ ಮಠದ ಸಂಸ್ಕೃತಿಯಿಂದ ನಡೀತಾ ಇದೆ. ಉತ್ತರಾದಿ ಮಠದಾಗ ಏನು ಮಾಡ್ತಾರೆ ಅದೇ ಪದ್ಧತಿ ಅವರು ಅವರ ಆದೇಶದ ಮೇಲೆ ನಮ್ಮ ದೇವಸ್ಥಾನದ ಕಾರ್ಯಕ್ರಮ ನಿಗದಿಪಡಿಸ್ತಾರೆ. ಅವ್ರು ಹೇಳಿದ ಡೇಟ್ಗಳಿಗೆ ನಮ್ಮ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ.
ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಯಾರು ದಯವಿಟ್ಟು ಉದ್ರೇಕಕ್ಕೊಳಗಾಗಬೇಡ್ರಿ. ಶಾಂತ ರೀತಿಯಿಂದ ರಥೋತ್ಸವವನ್ನು ಮಾಡೋಣ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಹಾಗೂ ಭಕ್ತಾದಿಗಳಲ್ಲಿ ವಿನಂತಿ, ಯಾವ ಭಕ್ತರು ಉದ್ರೇಕಕ್ಕೊಳಗಾಗಬೇಡ್ರಿ. ದಯವಿಟ್ಟು ಶಾಂತ ರೀತಿಯಿಂದ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿಕೊಡೋಣ. ಜೈ ಶ್ರೀರಾಮ್.
ನಿಧಾನ ನಿಧಾನವಾಗಿ ಹೇಳಿರಿ ದಯವಿಟ್ಟು. ದಯವಿಟ್ಟು ರಥೋತ್ಸವ ಶಾಂತಿಯುತದಿಂದ ಕಾಪಾಡ್ಕೋಬೇಕಾಗಿದೆ. ಎಲ್ಲ ಭಕ್ತರಲ್ಲಿ ವಿನಂತಿಸಿಕೊಳ್ಳಲಾಗಿದೆ. ಯಾವುದೇ ಕಾರಣಕ್ಕೂ ಉದ್ರೇಕಕ್ಕೊಳಗಾಗದೆ ಶಾಂತಿಯುತವಾಗಿ ರಥೋತ್ಸವನ. ದಯವಿಟ್ಟು ನಿಧಾನವಾಗಿ ಹೇಳಿರಿ, ಉದ್ರೇಕಕ್ಕೊಳಗಾಗದೆ ಶಾಂತಿಯುತವಾಗಿ.
ನಮಸ್ಕಾರ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ಪಾದಗಳಿಗೆ ನಮಸ್ಕರಿಸ್ತಾ, ಮರಿಯಮ್ಮನಹಳ್ಳಿ ಪಟ್ಟಣದ ಎಲ್ಲ ಗ್ರಾಮಸ್ಥರು, ಮುಖಂಡರು ಹಾಗೂ ಹಿರಿಯರು ಹಾಗೂ ಜೀರ್ಣೋದ್ಧಾರ ಕಮಿಟಿಯ ಸರ್ವ ಸದಸ್ಯರು ಅವರ ಸಹಯೋಗದಿಂದ ಇವತ್ತು 17/4/2024ರಂದು ಜೋಡಿ ರಥೋತ್ಸವ ಜರುಗುತ್ತಿದ್ದು, ಅವರ ಎಲ್ಲ ನಿರ್ದೇಶನದಂತೆ ಎಲ್ಲ ಕ್ರಮಗಳನ್ನು ಈಗಾಗಲೇ ಕೈಗೊಂಡಿದ್ದೀವಿ. ಯಾವುದೇ ಭಕ್ತರಿಗೆ ತೊಂದರೆ ಆಗದ ರೀತಿಯಲ್ಲಿ ಹಾಗೂ ಯಾವುದೇ ಗೊಂದಲಗಳಾಗದಂತೆ ಬಂದೋಬಸ್ತ್ ಸಹ ಏರ್ಪಡಿಸಿದ್ದೀವಿ. ಸುಮಾರು 35ರಿಂದ 40 ಸಾವಿರ ಜನಸಂಖ್ಯೆ ಬರುವ ಸಾಧ್ಯತೆಗಳು ಇರುವುದರಿಂದ ಆ ಉದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಿ ಈಗೆಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ದೇವಸ್ಥಾನದಲ್ಲಿ ಬಟ್ಟೆ ಬದಲಾಯಿಸುವ ಸ್ಥಳವನ್ನು ಪ್ರತ್ಯೇಕವಾಗಿ ಮಾಡಿ ಅವರಿಗೆ ಪ್ರತಿ ನಮಸ್ಕಾರ ಹಾಕುವಂಥ ಭಕ್ತಾದಿಗಳಿಗೆ ಅವರಿಗೆ ಪ್ರತ್ಯೇಕವಾಗಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಈಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಸಾಧ್ಯತೆ ಇರೋದ್ರಿಂದ ಈಗೆಲ್ಲ ಹೂವಿನ ಅಲಂಕಾರ ಎಲ್ಲ ವಿಜೃಂಭಣೆಯಿಂದ ಮಾಡಿದ್ವಿ. ಸುಮಾರು 400 ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನದ ರಥೋತ್ಸವಗಳು ತುಂಬ ಶಿಥಿಲಾವಸ್ಥೆ ಇದೆ. ಈಗ ಆಲ್ರೆಡಿ PWD ಅವರು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅವರ ನಿರ್ದೇಶನದ ಮೇರೆಗೆ ನಾವು ಸಣ್ಣ ಪುಟ್ಟ ರಿಪೇರಿಗಳನ್ನ ಮಾಡಿಕೊಂಡು ಈಗ ಚಾಲನೆ ಕೊಡ್ತೀವಿ. ಇವತ್ತು ಸಂಜೆ 5 ಗಂಟೆಗೆ 4:30ಕ್ಕೆ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಸುಮಾರು 50 ಮೀಟರ್ಗಳವರೆಗೂ ಈ ಸರ್ತಿ ರಥ ಎಳಿಬೇಕಂತ ತೀರ್ಮಾನ ಮಾಡಿದ್ದಾರೆ ಎಲ್ಲ ಮುಖಂಡರು. ಅದರಂತೆ ಇಲ್ಲಿ ನೆರವೇರಿಸ್ತಾರೆ. ಎಲ್ಲ ಭಕ್ತಾದಿಗಳು ಶಾಂತಿ ರೀತಿಯಿಂದ ಯಾವುದೇ ಗೊಂದಲ ಇಲ್ಲದಂಗೆ ಮರಿಯಮ್ಮನಹಳ್ಳಿ ಪಟ್ಟಣದ ಜೋಡಿ ರಥೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವಂತೆ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ತೇನೆ. Thank you.
ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಯಾರು ದಯವಿಟ್ಟು ಉದ್ರೇಕಕ್ಕೊಳಗಾಗಬೇಡ್ರಿ. ಶಾಂತ ರೀತಿಯಿಂದ ರಥೋತ್ಸವವನ್ನು ಮಾಡಿರಿ.